ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ Sarita cooks and ವ್ಲಾಗ್ಸಿಗೆ ನಿಮಗೆ ಎಲ್ಲರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರ ಒಂದು ಪ್ರೀತಿ, ಸಹಕಾರ, ಸಪೋರ್ಟು, ಕಮೆಂಟು, ಲೈಕ್ ಎಲ್ಲ ನನ್ನ ಚಾನಲ್ ಮೇಲೆ ಬೇಕು. ಇವತ್ತು ನಾನು ಮನೆಯಲ್ಲಿ ಜೀರಾ ರೈಸಿಂದ ಒಂದು ಸೂಪರಾಗಿರುವ ಒಂದು chicken biryani ಮಾಡಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಮ್ಮ ಏನು ಹೇಳೋದು, ಹೊಸಕೋಟೆ ಬಿರಿಯಾನಿಗಿಂತಲೂ ಸೂಪರಾಗಿ ಬಂದಿದೆ. ಇದನ್ನು ಇಷ್ಟು ಸೂಪರಾಗಿ ಹೇಗೆ ಮಾಡೋದು ಅಂತ ನಿಮಗೆಲ್ರಿಗೂ ನಾನು ಹೇಳ್ಕೊಡ್ತೀನಿ. ಹಾಗೆ ನೋಡಿ ಬರುವ ನಾನು ಮಾಡಿರೋ ಬಿರಿಯಾನಿಗೆ, ಈ ಜೀರಾ ರೈಸ್ ಬಿರಿಯಾನಿಗೆ ಏನೆಲ್ಲ ಹಾಕಿದ್ದೀನಿ ಹಾಗೆ ಎಲ್ಲ ಕರೆಕ್ಟಾಗಿ ನಿಮಗೆ ನಾನು ಇವತ್ತು ಹೇಳ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಇಲ್ಲಿ ನಾನು 2.5 ಗ್ಲಾಸಷ್ಟು ಫೈನ್ ಜೀರಾ ರೈಸ್ ತಗೊಂಡಿದ್ದೇನೆ. ತಗೊಂಡು ಇದನ್ನು ಒಂದು 20 ನಿಮಿಷ ಆಯಿತು ಇವಾಗ ಇದು. ಇಲ್ಲಿ ನಾನು 2.5 ಗ್ಲಾಸ್ ಫೈನ್ ಜೀರಾ ರೈಸ್ ತಗೊಂಡಿದ್ದೇನೆ. ಇದನ್ನು ನಾನು ನೆನೆ ಹಾಕಿ 20 ನಿಮಿಷ ಆಯಿತು. ಇವಾಗ ಒಂದು 2-3 ಸಾರಿ ತೊಳೆದು ಇದನ್ನೊಂದು ಜರಡೆ ಪಾತ್ರೆಗೆ ಒಂದು 5 ನಿಮಿಷ ಹಾಕಿ ಇಡ್ತೀನಿ. ಈಗ ಇದರ ನೀರೆಲ್ಲ ಬಸಿದು ಹೋಗಬೇಕು. ಒಂದು 5 ನಿಮಿಷ ಜರಡೆ ಪಾತ್ರೆಯಲ್ಲಿ ಹೀಗೆ ಇರಲಿ. ಈಗ ತೊಳೆದಿಟ್ಟ ಅಕ್ಕಿದು. ಸದ್ಯಕ್ಕೆ ನಾನು ಇಲ್ಲಿ ಬಿರಿಯಾನಿಗೆ ತಗೊಂಡಿರುವ ಸಾಮಗ್ರಿಗಳು ಈರುಳ್ಳಿ, ಇದು ಅರ್ಧದಷ್ಟೇ ಈಗ ಅನ್ನ ಮಾಡುವಾಗ ಬೇಕು. ಹಾಗೆ ಖಾರ ಮೀಡಿಯಮ್ ಆಗಿರುವ ಹಸಿಮೆಣಸಿನಕಾಯಿ, ಆಮೇಲೆ 1.5 ಸ್ಪೂನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, 1 ಕಪ್ ಮೊಸರು, ಇದು ರುಬ್ಬಲಿಕ್ಕೆ, ಹಾಗೆ 1 ಕಪ್ ಟೊಮೆಟೊ. ಇನ್ನೇನೇನು ಸಾಮಗ್ರಿಗಳನ್ನು ಹಾಕ್ತೀನಿ ಅಂತ ನಾನು ನಿಮಗೆ ಬಿರಿಯಾನಿ ಮಾಡುವಾಗ ತೋರಿಸ್ಕೊಡ್ತೀನಿ. ಇದು ಕರಿಮೆಣಸಿನ ಕಾಳು. ಹಾಗೆ ಇಲ್ಲಿ ನಾನೊಂದು ಅರ್ಧ ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ತಗೊಂಡಿದ್ದೇನೆ. ಒಂದು 2 ಪಿಂಚು ಜೀರಿಗೆ ಪುಡಿ, ಹಾಗೆ ಒಂದು 2 ಪಿಂಚಷ್ಟು ಗರಂ ಮಸಾಲೆ ಪುಡಿ. ಇಲ್ಲಿ ಬಿಸಿ ಪಾತ್ರೆಗೆ ನಾನೊಂದು 2.5 ಸ್ಪೂನಷ್ಟು ಸನ್ಫ್ಲವರ್ ಎಣ್ಣೆ ತಗೊಳ್ತಾ ಇದ್ದೀನಿ. ಆಮೇಲೆ ಬೇಕಂದರೆ ತುಪ್ಪನೂ ಹಾಕಿ ಸ್ಮೆಲ್ಲಿಗೋಸ್ಕರ, ಬರೀ ತುಪ್ಪದಲ್ಲೇ ಮಾಡಬೇಡಿ, ಹೆವಿ ಆಗುತ್ತೆ, ತಿನ್ನಲಿಕ್ಕೆ ಕೂಡ ಆಗೋದಿಲ್ಲ. ನಾನಿಲ್ಲಿ 1.5 ಸ್ಪೂನಷ್ಟೇ ತುಪ್ಪ ತಗೊಳ್ತಾ ಇದ್ದೀನಿ. ಕೆಲವರು ಬರೀ ತುಪ್ಪದಲ್ಲಿ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಆದರೆ ತುಂಬ ಜಾಸ್ತಿ ತುಪ್ಪ ಆದಾಗ ನಮಗೆ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ. ಈಗ ಇವೆರಡು ಚೆನ್ನಾಗಿ ಬಿಸಿಯಾಗಬೇಕು, ತುಪ್ಪ ಮತ್ತು ಎಣ್ಣೆ. ಈಗ ಎಣ್ಣೆ ಮತ್ತು ತುಪ್ಪ ಚೆನ್ನಾಗಿ ಬಿಸಿಯಾಗಿದೆ. ನಾನಿಲ್ಲಿ 1.5 ಈರುಳ್ಳಿ ಹಾಕ್ತಾಯಿದ್ದೀನಿ.
ಉದ್ದುದ್ದಕ್ಕೆ ಸಣ್ಣಗೆ ಕಟ್ ಮಾಡಿರುವ 1.5 ಈರುಳ್ಳಿ. ಹಾಗೆ ಈರುಳ್ಳಿ ಬ್ರೌನ್ ಆಗಬೇಕೀಗ. ಈಗ ಈರುಳ್ಳಿ ಬ್ರೌನ್ ಆಗ್ತಾ ಬರುವಾಗ 1.5 ಟೊಮೆಟೊ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಟೊಮೆಟೊ. ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹಸಿಮೆಣಸಿನಕಾಯಿ ಹಾಕಿದೆ. ಒಂದು 7 ಹಸಿಮೆಣಸಿನಕಾಯಿ, ಖಾರ ಕಮ್ಮಿ ಇರೋದು. ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಮ್ಮಿ ಮಾಡಿ, ಮತ್ತು ಅವರವರ ಟೇಸ್ಟಿಗೆ ಅನುಗುಣವಾಗಿ ಹಾಕಿ. ಇದು ಕೂಡ ಒಂದು 2 ನಿಮಿಷ ಫ್ರೈ ಆಗಬೇಕು. ಈಗ ಬಿರಿಯಾನಿ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಬಿರಿಯಾನಿ ಹೂವು ಎಲ್ಲ ಚೂರು ಚೂರೇ ಹಾಕೋದು ನಾನು. ಯಾಕೆಂದರೆ ತುಂಬ ಯಾವುದು ಕೂಡ ಅತಿಯಾದರೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಸ್ಮೆಲ್ ಬರಬೇಕು, ಹಾಗೇ ಬರದಿರಬೇಕು ಅಲ್ವಾ, ಆ ಥರ ಇರಬೇಕು. ಇದನ್ನು ಕೂಡ ಫ್ರೈ ಮಾಡಬೇಕು. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಹಾಕಿದೆ. ಅದು 1.5 ಸ್ಪೂನ್ ಅಷ್ಟೇ, ಚಿಕ್ಕ ಸ್ಪೂನಲ್ಲಿ ತಗೊಂಡಿದ್ದು. ಇದರದ್ದು ಒಂದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಪಕ್ಕದಲ್ಲೇ ನಿಂತ್ಕೊಂಡು ಫ್ರೈ ಮಾಡಬೇಕು ಇದನ್ನು. ಬಾಕಿಯೆಲ್ಲ ಆಚೆ ಈಚೆ ಬಿಟ್ಟು ಹೋದರೆ ಏನಾಗಲ್ಲ. ಇಲ್ಲಿ ನಾನು ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ ಮಾತ್ರ ಚಿಕ್ಕ ಸ್ಪೂನಲ್ಲಿ ಅರ್ಧ ಅರ್ಧ ಸ್ಪೂನ್ ತಗೊಂಡಿರೋದು. ಮೆಣಸಿನ ಪುಡಿ ಇದರಲ್ಲಿದೆ, ಬಾಕಿಯೆಲ್ಲ ಪಿಂಚು ಪಿಂಚಷ್ಟು ತಗೊಂಡಿರೋದು. ಜೀರಾ ಪುಡಿ, ಗರಂ ಮಸಾಲೆ ಪುಡಿ, ಪೆಪ್ಪರ್ ಪುಡಿ, ಇದಿಷ್ಟು ನಾನು ಎರಡೆರಡು ಪಿಂಚು ತಗೊಂಡಿದ್ದು. ಇವಾಗ ಇದು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಈಗ ರೈಸ್ ಮಾಡುವಾಗ ನಾನು ಹಾಕಬೇಕಾಗಿರೋ ಎಲ್ಲ ಮಸಾಲೆಗಳು ಹಾಕಿದೆ. ಹಾಗೆ 1 ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ ಈಗ. ಇನ್ನು ಏನು ಹಾಕುವಾಗಿದ್ದರೆ ನಾನು ರುಬ್ಬುವಾಗ ಹಾಕೋದು. ನಾವು ಕೊತ್ತಂಬರಿ ಸೊಪ್ಪು ರುಬ್ಬಬೇಕಲ್ಲ, ಆವಾಗ ಬೇಕಾಗಿರೋದು ಮತ್ತೆ ಹಾಕ್ತೀನಿ ನೋಡಿ. ಇದು ಇವಾಗ 2 ನಿಮಿಷ ಫ್ರೈ ಆಗಬೇಕು. ಎಲ್ಲನೂ ಕೂಡ ಫ್ರೈ ಆಗಬೇಕು. ಈ ಥರ ಸೌಟನ್ನು ಆಡಿಸ್ತಾ ಇರಬೇಕು. ಇವಾಗ ಯಾವ ಗ್ಲಾಸಲ್ಲಿ ನಾವು ಅಕ್ಕಿ ತಗೊಂಡಿದ್ದೀವಿ ಅದೇ ಗ್ಲಾಸಲ್ಲಿ ನಾವು ನೋಡಿ ನೀರನ್ನು ಹಾಕಬೇಕು. 2.5 ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 2.5 ಅಷ್ಟೇ ನೀರು ಹಾಕ್ತೀನಿ. ಮತ್ತು ನಮಗೆ ಚಿಕನ್ ಬೇಯಿಸುವಾಗ ನೀರು ಸಿಗುತ್ತಲ್ವ, ಈಗ ನಾವು ಒಂದು 70% ಅಷ್ಟೇ ಅನ್ನನ ಬೇಯಿಸೋದಲ್ವ, ಹಾಗಾಗಿ ನಾನು ಇವಾಗ 2.5 ಗ್ಲಾಸ್ ಅಷ್ಟೇ ನೀರು ತಗೊಳ್ತಾ ಇದ್ದೀನಿ. ಜಾಸ್ತಿ ತಗೊಂಡ್ರೆ ಬಿರಿಯಾನಿ ಚೆನ್ನಾಗಿ ಬರಲ್ಲ, ಹಾಗಾಗಿ ಅಷ್ಟೇ ತಗೊಳ್ಳಿ.
ಇವಾಗ ಅನ್ನಕ್ಕೆ ಬೇಕಾಗಿರೋ ಉಪ್ಪನ್ನು ಸೇರಿಸಬೇಕು. ಆಮೇಲೆ ಚಿಕನ್ನಿಗೆ ಬೇರೆ ಹಾಕಲಿಕ್ಕಿದೆ, ಹಾಗಾಗಿ ನೋಡ್ಕೊಂಡು ಹಾಕಿ. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಈಗ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ. ಈಗ ನಾವು ನೆನೆಸಿಟ್ಟು ಸೋಸಿಟ್ಟ ಜೀರಾ ರೈಸನ್ನು ಹಾಕೋಣ. ನೋಡಿ, ಹಾಕಿ ಚೆನ್ನಾಗಿ ಕಲಸಿ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹಾಗೆ ಪಾತ್ರೆಗೆ ಮುಚ್ಚಿ ಕೂಡ ಇಡಬೇಕು. ಈಗ ಬ್ಯೂಟಿಫುಲ್ ಆಗಿದ್ದ ಆದ ರೈಸ್ ಆಗುತ್ತೆ ನಮಗೆ ಸ್ವಲ್ಪ ಹೊತ್ತಲ್ಲೇ. ಇದು ಹೈ ಫ್ಲೇಮಲ್ಲಿ ಇಡಬಾರ್ದು. ನೋಡಿ, ಈ ಥರ ಮುಚ್ಚಿಡಬೇಕು. ಮುಚ್ಚಿಟ್ಟಿಲ್ಲ ಅಂದರೆ ಅದು ಅರ್ಧಕ್ಕರ್ಧ ಅರ್ಧಕ್ಕರ್ಧ ಬೆಂದು ಹೋಗೋದು, ಬೇಯುತ್ತೆ, ಅರ್ಧ ಬರ್ಧ ಬೇಯುತ್ತೆ. ಈಗ ನೋಡಿ, ಸಿಮ್ಮಲ್ಲಿ ಇಟ್ಟಿದ್ದೇನೆ. ಸಿಮ್ಮಲ್ಲೆಲ್ಲ, ಸಾರಿ, ಮೀಡಿಯಮ್ ಫ್ಲೇಮಲ್ಲಿ. ಇಲ್ಲಿ ಬಿರಿಯಾನಿಗೆ ನಾನು 1.25 kg chicken, ready chicken ತಗೊಂಡಿದ್ದೇನೆ. ಈಗ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇಷ್ಟಿಷ್ಟು ಪೀಸ್ ಮಾಡಿದ್ದು ನೋಡಿ, ಮೀಡಿಯಮ್ ಪೀಸ್. ಹಾಗೆ ಇದಕ್ಕೆ ಅರಿಶಿನ ಬೆರೆಸಿ ಒಂದು 10 ನಿಮಿಷ ಹಾಗೆ ಇಡೋಣ. ಅಷ್ಟೊತ್ತಿಗೆ ನಮ್ಮ ಅನ್ನ ಬೇಯ್ತಾ ಇರುತ್ತಲ್ವ. ಹಾಗೆ ಇದಕ್ಕೆ ಮಸಾಲೆ ಕೂಡ ಇವಾಗ ರೆಡಿ ಮಾಡಬೇಕು. ಈಗ ಇಲ್ಲಿ ಚಿಕನ್ ಬೇಯಲಿಕ್ಕೆ, ಬಿರಿಯಾನಿಯ ಚಿಕನ್ ಬೇಯಿಸಬೇಕಲ್ವ, ಅದಕ್ಕೆ ಮಸಾಲೆ ರೆಡಿ ಮಾಡಬೇಕು. ನಾನಿಲ್ಲಿ ಖಾರ ಕಮ್ಮಿ ಇರೋ ಒಂದು 4-5 ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಹಾಗೆ ಒಂದು ಸಣ್ಣ ಒಂದು ಪಿಂಚ್ ಹುಣಸೆಹಣ್ಣು, ಆಲ್ರೆಡಿ ಟೊಮೆಟೊ ಹಾಕಿದ್ದೀವಲ್ವ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಹುರಿದಿಟ್ಟ ಧನಿಯಾ ಬೀಜ. ಇದು ಚಿಕನ್ನ ಮಸಾಲೆಗೆ ನಾವು ಅದನ್ನು ಬೇಯಿಸಬೇಕಲ್ವ ಚಿಕನ್ನ. ಹಾಗೆ ಒಂದು ಹಿಡಿ ಬಂದು ಕೊತ್ತಂಬರಿ ಸೊಪ್ಪು, 4-5 ಹಸಿಮೆಣಸಿನಕಾಯಿ, ಒಂದು ಅರ್ಧ ಭಾಗದಷ್ಟು ಈರುಳ್ಳಿ. ಇದನ್ನು ಇವಾಗ ಒಂಚೂರು ನೀರು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಬಿ ಬರಬೇಕು. ಕೆಲವರು ಹಾಗೆ ಪುಡಿಯೆಲ್ಲ ಹಾಕಿ ಮಾಡ್ತಾರೆ, ನಾವು ಪುಡಿ ಹಾಕಿ ಮಾಡೋದಿಲ್ಲ, ಬೇರೆ ಬೇರೆ ಥರ ಬಿರಿಯಾನಿ ಮಾಡ್ತೀವಿ ನಾವು. ಅನ್ನ ರೆಡಿ ಆಗ್ತಾಯಿದೆ, ಆ ಕಡೆ ಬಿರಿಯಾನಿ ರೈಸ್ ರೆಡಿ ಆಗ್ತಾಯಿದೆ. ಈ ಕಡೆ ನಾವು ಚಿಕನ್ ಮಸಾಲೆಯೊಂದಿಗೆ ಬೇಯಿಸಿ ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಈಗ ರೆಡಿ ಆಗಬೇಕು. ಇಲ್ಲಿ ನಾನೊಂದು ಸ್ಪೂನಷ್ಟೇ ಎಣ್ಣೆ ತಗೊಳ್ತೀನಿ, ಯಾಕೆಂದ್ರೆ ನಾವು ಆಲ್ರೆಡಿ ಎಣ್ಣೆ ತಗೊಂಡಿದ್ದೀವಿ ಬಿರಿಯಾನಿಗೆ. ಹಾಗಾಗಿ ಇದು ಚೆನ್ನಾಗಿ ಬಿಸಿ ಆಗಲಿ. ಈಗ ತೊಳೆದಿಟ್ಟ ಚಿಕನ್ ಹಾಕಿ ಉಪ್ಪು ಹಾಕಿ ಒಂದೆರಡು ನಿಮಿಷ ಬೇಯಿಸೋಣ ಇದನ್ನು. ಚಿಕನಿಗೆ ಉಪ್ಪು ಹಾಕಬೇಕು. ನಾವು ಆಲ್ರೆಡಿ ಬಿರಿಯಾನಿ ಅನ್ನಕ್ಕೆ ಉಪ್ಪು ಹಾಕಿದ್ದೀವಿ. ಇದನ್ನೊಂದು 2-3 ನಿಮಿಷ ಫ್ರೈ ಮಾಡಬೇಕು ಹೀಗೆ. ಈಗ ನಮ್ಮ ಬಿರಿಯಾನಿ ಅನ್ನ ಕೂಡ 60 to 70% ಬೆಂದಿದೆ. ಇದನ್ನು ಇವಾಗ ಸ್ಟವ್ ಆಫ್ ಮಾಡಿ ಒಂದು ಕಡೆ ಮುಚ್ಚಿಡೋಣ.
2-3 ನಿಮಿಷ ಚಿಕನ್ ಫ್ರೈ ಆಗಿದೆ. ಈಗ ನಾವು ರುಬ್ಬಿದ ಬಿರಿಯಾನಿಗೆ ಮಾಡಿರೋ ಮಸಾಲೆಯನ್ನು ಹಾಕೋಣ. ಒಂದು 4 ವಿಶಿಲ್ ತಗೊಳ್ಬೇಕು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ ಮುಳುಗುವಷ್ಟೇ ನೀರು ಹಾಕಿ ಉಪ್ಪು ಎಲ್ಲವನ್ನು ಹಾಕಿದ್ದೇನೆ. ಈಗ 4 ಅಥವಾ 5 ವಿಸಿಲಿಗೆ ಇದು ಬೇಯುತ್ತೆ. ಅವರವರ ಕುಕ್ಕರ್ ಹೇಗಿರುತ್ತೆ ಹಾಗೆ ಬೇಯೋದು, ಅದೆಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಇದನ್ನು ಬೇಯಿಸಬೇಕೀಗ. ಬೇಯಿಸೋದಂದರೆ ಅದು ಒಡೆದು ಹೋಗಬಾರ್ದು, ಚೆನ್ನಾಗಿ ಬೇಯಬೇಕಷ್ಟೆ. ಈಗ 70% ನಾವು ಬೇಯಿಸಿರುವ ಅನ್ನ ಇದೆ ಅಲ್ವಾ, ಇದಕ್ಕೆ ಇವಾಗ ನಾವು ಒಂದು 6 ವಿಸಿಲಲ್ಲಿ ಬೇಯಿಸಿರುವ ಮಸಾಲೆಯೊಂದಿಗೆ ಬೇಯಿಸಿರುವ ಚಿಕನ್ನ ಇದಕ್ಕೆ ಹಾಕಿ ಇನ್ನೊಂದು 5 ನಿಮಿಷ ನಾವು ಅದು ಸ್ಟವ್ ಮೇಲೆ ಇಡಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ತುಂಬ ಮಸಾಲೆ ಆದರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ನೋಡಿ ಇವಾಗ ಒಂದು 5 ನಿಮಿಷ ಇದು ಸ್ಟವ್ ಮೇಲೆ ಇಟ್ಟರೆ ಇದು ಗರಿ ಗರಿಯಾದ ಬಿರಿಯಾನಿ ರೆಡಿಯಾಗುತ್ತೆ. ಅದು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಇಡುವ ಮೊದಲು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇಡಬೇಕು. ಇಡುವಾಗ ಇದನ್ನು ಇವಾಗ ಸ್ಟವ್ ಮೇಲೆ ಇಡುವಾಗ ಮುಚ್ಚಿಡಬಾರ್ದು. ಮುಚ್ಚಿಟ್ಟರೆ ಮತ್ತೆ ನೀರು ಬತ್ತಿ ಹೋಗಲ್ಲ, ಮತ್ತೆ ಜಾಸ್ತಿ ಬೇಯುತ್ತೆ ಅದು. ಆ ಕಡೆ ಬಿರಿಯಾನಿ ಆಗುವಾಗ ಈ ಕಡೆ ಮೊಸರು ಬಜ್ಜಿಗೆ ಬೇಕಾದ್ದನ್ನು ಕೂಡ ನಾವು ರೆಡಿ ಮಾಡಿದ್ದೀವಿ. ರಾಯತ ಅಂತೀವಿ, ನಮ್ಮೂರಲ್ಲಿ ಕಚ್ಚಂಬಾರು ಅಂತ ಕೂಡ ಅಂತೀವಿ ನಾವು. ಇವಾಗ ಇದಕ್ಕೆ ಮೊಸರನ್ನು ಹಾಕೋಣ. ಹಾಗೆ ನಮ್ಮ ಮೊಸರು ಬಜ್ಜಿ ಕೂಡ ರೆಡಿ ಆಯ್ತು ಇವಾಗ. ಈಗ ನಮ್ಮ ಬಿರಿಯಾನಿ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಸೂಪರಾಗಿರೋ ಬಿರಿಯಾನಿ ರೆಡಿಯಾಗಿದೆ. ನೋಡಿ, ಗರಿ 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 ಆಗಿದೆ. ಎಲ್ಲರೂ ಹೀಗೆ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಪ್ರೀತಿ ಸಪೋರ್ಟ್ ಎಲ್ಲವೂ ಇರಲಿ. ನನ್ನ ಈ ಒಂದು ಚಾನಲಿಗೆ ನೀವು ಲೈಕ್ ಮಾಡಬೇಕು, ಕಮೆಂಟ್ ಮಾಡಿ, ಹಾಗೆ ನನ್ನ ಈ ಬಡ ಚಾನಲಿಗೆ ಸಬ್ಸ್ಕ್ರೈಬ್ ಕೂಡ ಆಗಬೇಕು. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನಗೆ ಬೇಕೇ ಬೇಕು. ಮತ್ತಷ್ಟು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಾನು ಬರ್ತೀನಿ. ಹಾಗೆ ಎಲ್ರಿಗೂ ಟಾಟಾ, ಬಾಯ್, ಸಿ you.